ಬೇಡ ನೀನ್ ಮಾಡ್.
ಏನ್ ಹೇಳ್ತೀರ ಹೇಳಿ? ಏ ಅಣ್ಣ, ಎರಡ್ ಸಾವಿರ ನನ್ಗೂ ಬೋಣಿಗೆ ವ್ಯಾಪಾರ ಅಣ್ಣ.
ಹೇಳಿದೀನಿ ಕೇಳು. ಕೇಳಪ್ಪಯ್ಯ, ಯಾಕೆ ಕೇಳ, ಅದಕ್ಕೆ ಕೇಳಕ್ಕೆ ಅದು ಮೂರ್ ಕಾಸು ಕೇಳ.
ಸಾವಿರದ ನಾನ್ನೂರು ರೂಪಾಯಿ ತಂತೀರಾ? ಕೋಳಿ ಚಿಕ್ಕದ ಕಾರಣ ಇವು ಸಣ್ಣವು. ಬೋಣಿಗೆ ವ್ಯಾಪಾರ.
ಇಟ್ಕೊಳ್ಳಿ ದುಡ್ಡು.
ಬೋಣಿಗೆ ವ್ಯಾಪಾರ ಅಣ್ಣ.
ಅವ್ರು ಕೇಳ್ಬಿಟ್ಟವ್ರೆ, ನನ್ಗೆ ಕೇಳ್ಬಾರ್ದು, ಹೋಯ್ತಾ ಇದೀನಿ ನಾನು ಅದಕ್ಕೆ.
ಅಲ್ಲ ಅಲ್ಲ ಅಣ್ಣ, ಇನ್ನೊಂದು ನೂರ್ ಕೊಟ್ಬಿಡೋಣ ಬೋಣ್ಗಿ ಕೊಟ್ಟಿ. ಅದ್ ನಾನೂರು ಇಸ್ಕ ಚೇಂಜ್ ಬೇಕಾ?
ಬೇಡ, ಇರ್ಲಿ ಚೇಂಜ್.
ಲಾಭ ಅಣ್ಣ.
ಲಾಭ.
ಅಣ್ಣ ಮೂರವೇ ಎಲ್ಲಿ ಎಲ್ಲಿ ಸುಂಕಣ?
ವೆಂಕಣ್ಣ.
ಮೂರ್ ಮೂರವೇ. ಹ್ಮ್ ಹ್ಮ್, ಇಲ್ಲೇ ಅವರಲ್ಲ. ಬ್ಯಾಗ್ ಬೇಕಲ್ವಣ್ಣ?
ಹ್ಞೂ.
ಹ್ಮ್. ಎಷ್ಟಿದ್ರಲ್ಲಿ ಮೂರವಣ್ಣ? ಹ್ಮ್ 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 ಎಷ್ಟ್ ಕೊಡ್ಬೇಕಣ್ಣ ಈ ಮೂರಕ್ಕೆ? ಹತ್ತು ಎರಡ್ ಸಾವಿರ.
ಬರಲ್ಲ.
ಒಂದೂವರೆ ಸಾವಿರ ತಗೊಂಡು.
ಇಲ್ಲ.
ಎಷ್ಟು ಕೊಡ್ಬೇಕು?
ಎಂಟ್ನೂರು ಕೊಡ್ತೀಯಾ? ಸಾವಿರದ ಎಂಟ್ನೂರು.
ಕೈಲಿ.
ವಾ.
ವಾ.
ಇಲ್ಲ.
ಅಣ್ಣ, ಇವು ಅಷ್ಟು ತೂಕ ಬರಲ್ಲ.
ಅಷ್ಟೇ. ಎಲ್ಲ ಒಂದೇ, ಎಲ್ಲ ಒಂದೇ.
ಅಷ್ಟ್ ಬರಲ್ಲ ಅಣ್ಣ ಇವು. ಅವು ಸ್ವಲ್ಪ ದಪ್ಪಾಗಿದ್ವು. ಬರ್ತಾ?
ಏ ಹಾಕಲ್ಲ ಕೊಡಪ್ಪ ನೀನು.
ಅಣ್ಣ ಅಣ್ಣ ಇವು ಯಾಟೆ ಚಿಕ್ಕವು ಅದಕ್ಕಿನ್ನವ.
ಏ ಕೊಡು.
ನನ್ಗೂ ಒಂದ್ ಐವತ್ತು ರೂಪಾಯಿ ಸಿಗ್ಲಿ ಹೋಗಿ.
ಏ ನೂರು ರೂಪಾಯಿ ಬೇಕು, ನೂರೈವತ್ತು ಕೊಡು. ನೂರು ಕೊಡಪ್ಪ.
ಎಷ್ಟ್ ಹೇಳ್ತೀರಣ್ಣ?
ಸಾವಿರದ ಆರ್ನೂರು ಹೇಳ್ತೀನಿ.
ಕೋಳಿನಣ್ಣ? ಹಾ, ಸಾವಿರದ ಆರ್ನೂರ. ಯಜಮಾನ್ರೆ, ಕೋಳಿ ತೂಕ ಇಲ್ಲ, ಸಾವಿರದ ಇನ್ನೂರು ತಗೊಳ್ಳಿ.
ಹ್ಮ್. ಕೊಡು.
ಇಲ್ಲ, ಕೊಡ್ತೀನಿ ಕೊಡ್ತೀನಿ.
ಯಪ್ಪ, ಅಲ್ಲಿ ಮನೆಗೆಲ್ಲ ಕೇಳಿ ಸಾವಿರದ ಮುನ್ನೂರು ಕೇಳಿ ಕೊಟ್ಟಿಲ್ಲ.
ಹಿಡ್ಕೊ ಹಿಡ್ಕೊಳ್ಳಿ ಹೋಗ್ಲಿ, ಹಿಡ್ಕೊಳ್ಳಿ.
ಮನೆಕೆರೆಯಲ್ಲಿ ಸಾವಿರ ನಾನು ಒಂದೂವರೆ ಸಾವಿರ ಕೊಡು. ಗೊತ್ತಾ? ಇಲ್ಲಿ ಬೇಕಾದ್ರೆ ನೂರು ಬೇಡ ಬೇಡ, ಒಂದೂವರೆ ಸಾವಿರ ಕೊಡು. ಇನ್ನೂರು ಮುನ್ನೂರು ಕೊಡ್ಲೇ ಬೇಡಪ್ಪ. ಈ ಕೊಡಪ್ಪ ಇನ್ನೂರು.
ಕೋಳಿ ತೂಕವಾಗಿಲ್ಲ, ನನ್ಗೂ ಒಂದ್ ಹತ್ತು ರೂಪಾಯಿ ಸಿಗ್ಲಿ ಹೋಗಿ.
ಬೇಡ ಕೊಡು. ಬೇ- ಬೇಡ ಬೇಡ ಕೊಡು.
ಯಾಟೆ ಚಿಕ್ಕವವೇ ಯಜಮಾನ್ರೆ, ಕೋಳಿ ತೂಕವಾಗಿಲ್ಲ, ಮೊಟ್ಟೆ ಕೋಳಿ.
ಯಪ್ಪ, ಮೊಟ್ಟೆ ಕೋಳಿ ಕಣಪ್ಪ, ಸ- ಚಿಕ್ಕ ಮೊಟ್ಟೆ ಕೋಳಿನೇ.
ವರ್ಷದಡಕ್ ಬೇರೆ ಆಗೋಗೈತೆ, ವರ್ಷದಡಕ್ ಬೇರೆ ಆಗೋಗೈತೆ.
ಬ- ಆ?
ನಮಗೂ ವ್ಯಾಪಾರಗಳು ಇಲ್ಲ ಈಗ.
ನೀನ್ ಇರ್ಲಿ ಇರ್ಲಿಪ್ಪ, ಮೊಟ್ಟೆ ಕೋಳಿ ಆಗಲ್ಲ ಕೊಡ.
ಜಾಸ್ತಿ ತಗೊಂಡೋಗ್ ನಾವು ಮಾರಕ್ಕಾಗಲ್ಲ.
ನಾನು ಹೇಳು, ನೀನು ನೀನು ಏನು ಮಾಡಕ್ಕಾಗಲ್ಲ.
ಮೂರೇ ಇರೋದು ಸಣ್ಣವು, ಅದು ಒಂಜೆ ದಪ್ಪ ದರ ಇದ್ರೆ.
ಮೂರೇ ಮೊಟ್ಟೆ ಕೋಳಿ ತಂದ್ರೆ ಅವು ಅದೇ ಗಿಡ್ಡ ಕೋಳಿ ಇರ್ತಾವ.
ಆ
ಗಿಡ್ಡ ಕೋಳಿ ಇದಾವ ಇದು.
ಒಪ್ಕೊಂತೀನಿ, ಬೇಡ ಕೊಡಪ್ಪ. ಅವಳೇ ಮೊನ್ನೆಗೆಲ್ಲ ಕೆಲಸ ಈ ದೇವ್ರ ಮುನ್ನೂರು ರೂಪಾಯಿ ಕೊಡಪ್ಪ ಅಂತ ಕೇಳಿ ಇಸ್ಕೊಂಡ್ರೆ ಸುಮ್ಮನೆ ನೀ ಕೊಡಪ್ಪ, ನೀ ಒಂದ್ ವರ್ಷ ಕೊಡು ಕೊಡು ಕರೆಕ್ಟಾಗಿ.
ಹಿಡ್ಕೊಳ್ಳಿ ಹೋಗ್ಲಿ.
ನಾನು ಹೋಗಿ ಬೇಡ ಕೊಡು.
ಇದು ಹಿಡ್ಕೊಳ್ಳಿ, ಇದು ಕೊಡೋಗುತ್ತದಿನ್ನು ಲಾಭ ಅನ್ನೋಗಿ. ಹಂಗ್ ಹಂಗ್ ಕೇಳ್ಬೇಡಿ, ಏನು ಇಲ್ಲ ಅದ್ರಲ್ಲಿ ಕೋಳಿಲಿ.
ತಿರ್ಗಾ
ಇಲ್ದಿರ್ ನಾವ್ ಹಂಗ್ ಮಾಡ್ತಿರ್ಲಿಲ್ಲ.
ಒಂದ್ ಕೆಲಸ ಮಾಡು,
ಇಲ್ಲ ನೀವು ಮೂರ್ ಮೂರು ಹಾ
ಕೊಡು, ಸುಮ್ಮನೆ ಕೊಡ್ತೀನಿ.
ಮೂ- ಮೂವತ್ತು ರೂಪಾಯಿ ನಾನೇ ಕೊಡ್ಬೇಕಾಗತ್ತೆ.
ಕೊಡ್ದವ್ರು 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 ಇಲ್ಲ ಕೊಡು, ಹಂಗ್ ಮಾಡ್ಬೇಡ, ಕೊಡಪ್ಪ.
ಜಾಸ್ತಿ ಬಿದ್ಬಿಡ್ತಣ್ಣ ನನ್. ಹ್ಮ್ ಆಯ್ತು ಹೋಗೋಣ, ಕೊಡ್ತೀನಿ ಅಣ್ಣ ಇದನ್ನು ಮೂರು ಮೂರದು.
ಒಟ್ಟು ಎಷ್ಟ ಕೇಳು ಅವ್ರಿಗೆ, ಎಷ್ಟ ಕೇಳು, ಕೊಡಿ ನೀನು ಹೋಗಿ ಮಾರ್ಕೊಂಡು ಕೊಡು.
ಹಣ ಕೊಟ್ಟಣ ಇದೆ.
ಹಾ ಕೊಡ್ತೀನಿ, ಬ್ಯಾಗ್ ಬೇಡ ನಂಗೆ. ಹಾ ಹಾ
ಒಂದ್ ಕೊಡಲ್ಲ, ಮೂರ್ನ ಕೊಡ್ತಾನೆ.
ಇವೆರಡು ನನಗ್ ಕೊಡಿ, ಅದ್ ಅವ್ರಿಗೆ ಕೊಡಿ ಬೇಕಾರೆ.
ಏನು?
ರಮೇಶ್ ಕೊಡ, ಇಲ್ಲೇ ಅವನಲ್ಲ ರಮೇಶ. ರಮೇಶ್
ಮೂರು ನಾವು.
ಹೇಳಣ್ಣ ಅವ್ರಿಗ ರೇಟ್ ಹೇಳಿ, ನನ್ಗೆ ಇವೆರಡು ರೇಟ್ ಹೇಳಿ.
ಇಲ್ಲ, ಇವ್ರವು ನನ್ನವಲ್ಲ.
ರಮೇಶ.
ಯಾಕು ಕೊಡು ಮತ್ತೆ.
ಹೆಂಗಣ್ಣ?
ಕೊಡು, ಅವ್ನು ಹೇಳ್ದವನು.
ಹೆಂಗೆ ಹೆಂಗೆ ಯಾವ್ದ್ ಬೇಕಾ ತಗೊಳಕ್ಕ?
ಟಿಫನ್ ಟಿಫನ್ ಗೆನ್ನಿ.
ಇಪ್ಪ ಇದು ಬೆಣ್ಣೆ ಎಷ್ಟವಣ್ಣ? ಏನ್ ಹೇಳ್ತೀರಣ್ಣ ಇವ್ ನಾಲ್ಕಕ್ಕೆ? ನೀವ್ ಹೇಳ್ಬೇಕು. ನಾನ್ ಮುನ್ನೂರು ರೂಪಾಯಿ ಕೇಳಿದ್ರೆ ಬೇಜಾರಾಗಲ್ವಾ ನಿಮ್ಗೆ? ನೀವ್ ಹೇಳ್ಬೇಕು ಸಾಕಿರೋರು.
ನೂರು ರೂಪಾಯಿ ಕೇಳ, ಬೇಜಾರಿಲ್ಲ.
ಅದೇ ಅದಕ್ಕೆ ನೀವೇ ಸಾಕಿರೋರು ಕೇಳ್ಬೇಕು.
ಹಾ, ನೂರು ರೂಪಾಯಿ ಕೇಳ, ಬೇಜಾರಿಲ್ಲ.
ಏನ್ ರೇಟ್ ಅಣ್ಣ?
ಕೆಜಿ ಹೆಂಗೆ?
ನಾನೂರು ರೂಪಾಯಿ ನಡೀತಾ ಇತ್ತಣ್ಣ.
ಎಷ್ಟು ಕೊಟ್ಟು ಹೋದ್ರೆ ನಾನೂರು ರೂಪಾಯಿ ಹೇಳ್ತಾ ಇದೀಯ.
ಅಣ್ಣ ಅಣ್ಣ ನಾನು ಹೇಳ್ತಾ ಇಲ್ವಾ?
ಅಲ್ಲ ಅಲ್ಲ, ಹಿಂಗ್ ಹೋಗಿ ಬರೋಕಿಲ್ಲ, ಎಪ್ಪತ್ತೈದು ರೂಪಾಯಿ ತಗೊಂಡ್ ಆಯ್ತಾ?
ಎಷ್ಟು? ನಾನೂರ ಎಪ್ಪತ್ತೈದಕ್ಕ ಇಲ್ಲಿ ಯಾ ಕೊಟ್ ಯಾವ್ದೇ ಕಾರಣಕ್ಕೂ ಕೊಟ್ಟಿಲ್ಲ ಅಣ್ಣ ಯಾರು ಅಷ್ಟು.
ಹಾ, ಊಟ ಗುತ್ತಿಗೆ ಹೆಂಗೆ?
ನೀವ್ ಹೇಳ್ಬೇಕು, ಅದನ್ನೇ ನಿಮ್ಮನ್ನೇ ರೇಟ್ ಕೇಳ್ತಾ ಇರೋದು. ಹೆಂಗೆ ಹೇಳಿ ನಾಲ್ಕಕ್ಕೆ ಏನ್ ಹೇಳ್ತೀರಾ
ಮೂರ್ ಸಾವಿರ ಕೊಡು.
ಅಣ್ಣ? ಎಷ್ಟು? ನಾಲ್ಕೇ ಇರೋದು ಇವು.
ನಾಲ್ಕೇ.
ನಾಲ್ಕಕ್ಕೆ ಮೂರ್ ಸಾವಿರ ಕೇಳಿದ್ರೆ ನಾನು ಎಲ್ಲಿಂದ ದುಡ್ಡು ಕೊಟ್ಟು ತಂದು ಕೊಡ್ಬೇಕು ಹೇಳ್ರಿ? ಎರಡ್ ಸಾವಿರದ ನಾನೂರು ರೂಪಾಯಿ ತಳಿ. ಜಾಸ್ತಿ ನಾನು ಎರಡ್ ಸಾವಿರ ಅಲ್ಲಲ್ಲ, ಎರಡ್ ಸಾವಿರ ರೂಪಾಯಿ ಕೊಡು, ಅವೆಲ್ಲ ಬೇಡ.
ಬೇಡ, ಕೆಜಿ ಬೇಡ, ಮೂರ್ ಸಾವಿರ ರೂಪಾಯಿ ಕೊಡ್ತಾಂಡು. ಮೂರ್ ಸಾವಿರ ಅಷ್ಟು ಬೇಡ, ಚೌಕಾಶಿ ಅವರ ಬೇಡ.
ಆ ಚೌಕಾಸಿ ವ್ಯವಹಾರನೇ ಬೇಡ ಅಂತಾನೆ.
ಇಲ್ಲ ಇಲ್ಲ, ಯಾವಾರ ಮುಗಿದ್ಬಿಡ್ಲಿ.
ಎರಡ್ ಸಾವಿರದ ನಾನೂರು ರೂಪಾಯಿ ತಾಳಿ ಅಣ್ಣ.
ಇಲ್ಲ
ಆರ್ನೂರು ರೂಪಾಯಿ ಬಿತ್ತಣ್ಣ ಒಂದೊಂದ್ ಪೀಸು.
ಇಲ್ಲ ಇಲ್ಲ, ಬೇಡ ಬೇಡ. ಹಳ್ಳಿ ಕಡೆಲೆ ಕೇಳ್ತಾರೆ ನೀನು.
ಕೇಳ್ತಾರಣ್ಣ, ಇಲ್ಲ ಅಂತಲ್ಲ. ಒಂದ್ ಕೋಳಿ ಬಂತು ಅಂದ್ರಣ್ಣ ಒಂದ್ ಸಾವಿರ ರೂಪಾಯಿ ಹೇಳ್ತಾರೆ.
ಹಾ, ಹಳ್ಳಿ ಹಳ್ಳಿ ಕಡೆಲೆ ಕೇಳ್ತಾರೆ, ಯಾರೋ ಹಿಂಗ್ ಕೇಳ್ತೀಯ.
ಕೇಳ್ತಾರಣ್ಣ, ಏನ್ ಮಾಡೋಣ?
ಹಳ್ಳಿ ಕಡೆಲೆ ಕೇಳ್ತಾರೆ, ನೀನು.
ಎಷ್ಟ್ ಕೊಡ್ಬೇಕು ಅಂತ ಮತ್ತೆ ಫೈನಲ್?
ನಾನು ಹೇಳಿದಲ್ವ? ಎಷ್ಟಾಯ್ತು?
ಐದೂವರೆ ಐತಿ. ಇದೆ ಇದೆ ಒಂದ್ ನಿಮಿಷ ಇರಿ.
ಉಸ್ರನೇ ಕಟ್ಬಿಟ್ಟೈತಲ್ಲ ಅಣ್ಣ ಅಲ್ಲಿಂದ ಬರೋಷ್ಟು. ತಲೆ ಕೆಳಕ್ ಹಾಕೊಂಡೈತಲ್ಲ ಉಸಿರಾಡಕ್. ಏನ್ ಹೇಳ್ತೀರಾ ಇವೆರಡಕ್ಕೆ?
ಹೇಳು.
ಕೇಳೋದಲ್ಲ, ನೀವ್ ಹೇಳ್ಬೇಕು.
ಎರಡ್ ಸಾವಿರ ಕೊಡು.
ಕೊಡೋದ್ ಹೇಳೋಣ.
ಎರಡ್ ಸಾವಿರ ಕೊಡು ಅಂತ.
ಅಷ್ಟ್ ಬಾಳಲ್ಲ ಅಣ್ಣ, ಯಾಕೆ ಸುಮ್ನೆ ಇವಾಗ ನೀವು ಅಷ್ಟ್ ಹೇಳ್ಕೊಂಡ್ ನಾನು ಕಮ್ಮಿ ಕೇಳಿದ್ರೆ ಕೆಜಿ ಲೆಕ್ಕ ಕೊಡ್ತೀರಾ?
ಬೇಗಿನಂತ ಕೊಡಲ್ಲ.
ಎರಡ್ ಸಾವಿರ ಅಂದ್ರೆ ಎಲ್ಲಿಗ್ ಮಾರ್ಬೇಕು ತಗೊಂಡೋಗಿ? ಹಾಕೋಣದು. ಅಣ್ಣ ಸುಮ್ನೆ ಚೌಕಾಸಿ ಕೇಳ್ದೆ ಅಂತಲ್ಲ, ಏಳ್ನೂರು ಏಳ್ನೂರು ರೂಪಾಯಿ ತಗೊಂಡ್ ಕೊಡ್ತೀರಾ ಎರಡನ್ನ?
ಕೊಡು.
ಕೊಡ್ತೀನಿ ಅಣ್ಣ.
ಹೆಂಗಣ್ಣ ಕೆಜಿ?
ಎಷ್ಟ್ ಕೊಡ್ಬೇಕಣ್ಣ?
ಹೇಳಿದ್ನಲ್ಲ.
ಅಣ್ಣ ಎರಡ್ ಸಾವಿರ ಎಲ್ಲಣ್ಣ ಬಾಳುತ್ತೆ. ಎಷ್ಟ್ ಕೊಡ್ಬೇಕು ಅಂತ ನೀನೇ ಹೇಳ್ಬಿಡು.
ಹೆಂಗಣ್ಣ ಕೆಜಿ?
ಎಷ್ಟ್ ಎಷ್ಟಣ್ಣ ಎಷ್ಟ್ ಹೇಳ್ತೀರಾ?
ಎಂಟ್ನೂರು ರೂಪಾಯಿ ಅದು.
ಎಂಟ್ನೂರು ರೂಪಾಯಿ.
ಹೇಳಿರೋದೇ ಕಮ್ಮಿ, ಅವ್ರಂಗ ಸಾವಿರಾರು ರೂಪಾಯಿ ಹೇಳಿಲ್ಲ.
ಏ ಅವ್ರ ತಾಣಲ್ವಲ್ಲ ಇವಾಗ.
ಹಾ, ಮತ್ತೆ ಯಾಕೆ ಐವತ್ತು ತೆಗಿತೀಯ?
ಸಿಗದೆ ನಂಗ ಅಷ್ಟು.
ನಾನು ನಾವು ನಾವೇನು ಇವತ್ತೊಂದು ಹೊಸ ಮಾಡ್ತಾ ಇಲ್ಲ.
ಸರಿ ಇದು ಇಟ್ಕೊಳ್ಳಿ.
ನೋಡು, ಅದ್ರಾಗ ಐವತ್ತು ರೂಪಾಯಿ.
ಅಣ್ಣ ಸಾವಿರದ ಆರುನೂರ ಎಂಟೆಂಟು ರೂಪಾಯಿ ಕೋಳಿ ಬಿದ್ದೈತೆ ಒಂದೊಂದು. ಅದರಿಂದ ಅಣ್ಣ ಅದು ಇದು ಒಂದೊಂದು ರೂಪಾಯಿ ಸಾವಿರದ ಒಂದೊಂದು ಅಂದ್ರೆ ಅದು ನಿಮ್ ಸಂತೋಷ ಅಣ್ಣ ಅದು.
ಕೊಡೋದಾಗೆ.
ಜಾಸ್ತಿ ಮಾತಾಡೋದ್ ಬೇಡ. ಯಾಕ್ ಗೊತ್ತಾ? ಬಾಯ್ ಬಿಸ್ಲು ಬೇರೆ ಇವಾಗ ಜಾಸ್ತಿ.
ಇಷ್ಟು ಅಣ್ಣ ನಿಂತ್ಕೊಬೇಕಾಯ್ತು ನಮಗೆ ಅದಕ್ಕೆ ನಾನು ಹೇಳ್ತಾ ಇರೋದು, ಗಾಡಿ ಬಿಡಿಸಕ್ಕಾಗಲ್ಲ.
ಬಿಸಿಲು ಜಾಸ್ತಿ ಅಂತಾನೆ
ಕೊಟ್ಟಿ ಕೊಡೋಣ
ನೀನ್ ಯಾರು ಇದ್ ಮಾಡ್ಬಾರ್ದು.
ಕೊಡ್ಬೋದು ಕೊಡೋಣ.
ನೀನು ತಿರುಗಿದೆಲ್ಲ ಕೊಡ್ಬೇಡ.
ಅಣ್ಣ, ಹತ್ತು ಆಗಲ್ಲ ಹಿಡ್ಕೊ ನನ್ನ ಮಾತು ಕೇಳು.
ನೂರ್ ನೂರ್ ಕೊಡ್ಬೇಡ.
ಮೂರ್ ಕೆಜಿ ಕೋಳಿ ಅವೆ,
ಆ ಹುಡ್ಗ ದುಡ್ಡು.
ನಿಲ್ಕಳ್ಳೆ ನೂರ್ ನಿಲ್ಕಳ್ಳೆ ನೂರ್ ಕೊಡು.
ಬೇಡ ಅಣ್ಣ, ಬೇಡ ಹೋಗಿ, ಬೇಡ ಹೋಗಿ ಅಣ್ಣ, ಬಾಳೆಲ್ಲ
ನಾವ್ ಯಾವಾಗ ತಂದು ಕೊಡೋದು? ಯಾವಾಗ ತಂದು ಕೊಡೋದು?
ಮೂರ್ ಕೆಜಿ ಅವೆ ಹೋಗೋಣ ಕೊಟ್ಟವ್ರಿ. ಮೂರು ಇನ್ನೂರ ಐತೆ.
ಮೂರು ಇನ್ನೂರು ಹಾಕೋಣ, ಮೂರುವರೆ
ಎಲ್ಲರ ತೂಕ ಹಾಕು, ಅದ್ರ ಮೂರು ಇನ್ನೂರ್ ಮೇಲೆ ಬರಲ್ಲ.
ಕೊಡಲ್ಲ ಅಣ್ಣ, ನಡೆಯಲ್ಲ ಅಣ್ಣ, ನಡೆಯಲ್ಲ ಬರೋದು. ಅದರಿಂದ ಬೇಡ ಅಣ್ಣ, ಹತ್ತಲ್ಲ ಆಗಲ್ಲ ಅಣ್ಣ.
ನೂರ್ ಕೊಡೋಣ.
ನೀನ್
ಕೊಡ್ಬೋದು ಕೊಡಿ, ಕೊಟ್ಟವ್ರು ಹೋಗಿ ಅವ್ರಿಗೆ ಕೊಡಿ, ಅವ್ ನಂದಲ್ಲ.
ನೋಡಿ ಸರ್, ಮೈಸೂರು ಮೈಸೂರು ನಾಟಿ ಅಂದ್ರೆ ಇದೆಲ್ಲ, ಇದು ಹಳ್ಳಿ ನಾಟಿ. ಎಲ್ಲ ಬೈಲಲ್ಲಿ ಗೀಲಲ್ಲಿ ಎಲ್ಲ ಬೆಳ್ಕೊಂಡು ಕಕಸು ಎಮ್ಮಣ್ಣು ಕುಂಗಣ್ಣು ಎಲ್ಲ ತಿನ್ಕೊಂಡ್ ಬೆಳ್ದಿರೋದು ಇದು. ಇವು ಕಾಲು ಸಣ್ಣ.
ಅಣ್ಣ ಈಗ ನಾವು ಸಾಕಕ್ಕೆ ಹೆಂಗ್ ಹೆಂಗ್ ಸಾಕ್ಬೇಕು ಅಂತ ಈಗ ನಮ್ಗೆ ಹೆಂಗ್ ಗೊತ್ತಾಗತ್ತೆ?
ಇವೇ ಸಾಕ್ಬೇಕು ಅಣ್ಣ. ನಾಟಿ ಕೋಳಿ ಸಾಕಿದ್ರೇನೆ ರೇಟ್. ನಿಮ್ಗೆ ಇಲ್ಲಿ ಕಲರ್ ನೋಡಿ ಅಣ್ಣ ಹೆಂಗಿದೆ, ಮರಿ ಗೊತ್ತಾಗಲ್ಲ ಅಂತ ಅಂತಂದ್ರೆ ನೀವು ಕಲರ್ ಮರಿ ನೀವು ಮನೇಲಿ ಮಾಡ್ಸ್ಕೋಬೇಕು.
ಅದ್ ಮರಿಲ್ ಗೊತ್ತಾಗಲ್ವಲ್ಲ ಹಂಗೆ. ಹ್ಮ್
ನೀವು ಮರಿ ತಗೊಬಂದ್ ಸಾಕ್ತೀನಿ ಅಂತಂದ್ರೆ ನಿಮ್ಗೆ ಯಾವತ್ತಿದ್ರುನು ಆ ತಿರುಪತಿ ವೆಂಕಟಸ್ವಾಮಿ ನಾಮನೇ ಹಾಕೋದು ಅಣ್ಣ. ಅದ್ರಲ್ಲಿ ಎಲ್ಲ ಎಲ್ಲರೂ ನಾಮ ಹಾಕ್ತಾರೆ ಅಂತ ಹೇಳಕ್ಕಾಗಲ್ಲ. ಅದ್ರಲ್ಲಿ ಇರೋ ಚೆನ್ನಾಗಿರೋದು ಕೊಡ್ತಾರೆ. ಆದ್ರೆ ನೋಡಿ, ಇದಕ್ಕೂ ಇದಕ್ಕೂ ಕ್ರಾಸ್ ಅಲ್ಲ, ಕ್ರಾಸ್ ಕೋಳಿ ಬಂದಿಲ್ಲ ಇಲ್ಲಿ ಇವಾಗ ನಾನು ಹೇಳಕ್ಕೆ.
ಕ್ರಾಸ್ ಅಂದ್ರೆ ಹಾ ಹಾ
ಇದು ಗಿರಾಜ, ಇದು ಮುನ್ನೂರು ರೂಪಾಯಿ ಕೆಜಿ.
ಹ್ಮ್
ನಾವು ತಗೊಂಡಿರೋದೇ ಮುನ್ನೂರು ಅಂತಂದ್ರೆ ಇನ್ನೂರು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ನಡೀತದೆ. ಇದು ಬಜಾರ್ ಇಲ್ಲ, ಬಜಾರ್ ಇರೋದು ಇದಕ್ಕೆ ನಾಟಿ ಕೋಳಿಗೆ.
ಹ್ಮ್ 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 ಹಿಂಗಿರ್ಬೇಕು.
ಈ ತರ ಶೈನಿಂಗ್ ಇರ್ಬೇಕು, ಒಕ್ಕಟ್ಟಾಗಿರ್ಬಾರ್ದು.
ಹ್ಮ್
ಯಾರ್ಯಾರು ಹೇಳ್ತಾರೆ ರೆಕ್ಕೆ ಹೇಳಿದ್ರೆ ಕೊರಂತದೆ ಬರಂತದೆ ಅವೆಲ್ಲ ನಾಟಿ ಅಂತಂದ್ರೆ, ಕೋಳಿ ರೆಕ್ಕೆ ಹೇಳಿದ್ರೆ ಎಲ್ಲ ಕೊಳೆ ಅಂತದೆ, ಇನ್ನೇನಂತದೆ ಕೋಳಿ ಹಿಂಗಿರ್ಬೇಕು ಶೈನಿಂಗು ನಾಟಿ ಕೋಳಿ ಅಂತಂತಂದ್ರೆ.
ಹ್ಮ್ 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 ಹ್ಮ್
ಇನ್ ನೋಡಿ, ಇದೆಲ್ಲ ಮೈಸೂರು ನಾಟಿ ಅಲ್ಲ, ಎಲ್ಲ ಹಳ್ಳಿ ನಾಟಿನೇ ಇದು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ತರಾವರಿ ಇರ್ತದೆ, ಒಂದೊಂದ್ ಹಿಂಗಿರ್ತದೆ, ಒಂದೊಂದ್ ಹಿಂಗಿರ್ತದೆ.
ಹ್ಮ್
ಅವ ಎಷ್ಟವ ಎಷ್ಟಾಯ್ತವ ನೋಡಿ, ಹಿಂಗಿದೆ ಅಣ್ಣ.
ಕೋಳಿ ಎಷ್ಟು ಅವ್ವ? ಹಾ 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 ತೂಕ ಹಾಕಣ. ಹೆಂಗ್ ಕೊಡ್ತೀರಾ? ನಾನೂರು ರೂಪಾಯಿ. ಐನೂರ ಇಪ್ಪತ್ತು ರೂಪಾಯಿ ಹಂಗು ತಗೊಂಡಿದೀವಿ ಅಕ್ಕ, ಇವತ್ತಷ್ಟಿಲ್ಲ.
ಸರಿ, ನಾನು ಕೊಟ್ಟೋಗಿದ್ದೀನಲ್ಲ ನಾನು.
ಹೌದು, ಇವತ್ತಷ್ಟಿಲ್ಲ.
ಹಾ.
ಮತ್ತೆ ಎಷ್ಟು ಕೊಡ್ಬೇಕು ಅಂತ?
ಐನೂರು ರೂಪಾಯಿ
ನಾನೂರ ಇಪ್ಪತ್ ಮಾಡ್ಕೊಡ್ತೀರಾ?
ಇಲ್ಲ.
ಒಟ್ಟಿಗೆ ವ್ಯಾಪಾರ ಹೇಳ್ಬಿಡಿ ಮೂರಕ್ಕೂ.
ಹೇಳಿದ್ನಲ್ಲ.
ಎಷ್ಟ?
ಎಷ್ಟಾಗುತ್ತೆ?
ತಲೆ ತಲೆ
ಎಷ್ಟಾಗುತ್ತೆ ನೋಡು.
ಐದ್ ಕೆಜಿಗೆ ಎರಡೂವರೆ ಸಾವಿರ ಎಲ್ಲವ ಮೂರ್ ಕೋಳಿ ಕೊಟ್ಟಿ ನಾನು ಎಲ್ಲಿಗ್ ಮಾರೋಣ?
ಎರಡೂವರೆ ಸಾವಿರ.
ಎಲ್ಲ ಕೊಡವ ಇಲ್ಲ, ಒಂದ್ ನಿಮಿಷ ನೋಡ್ತೀನಿ.
ಐನೂರು ರೂಪಾಯಿ ಕೆಜಿ.
ಇಲ್ಲಿ ಬಣ್ಣ
ಕೊಟ್ಟು ಹೋಗಿದ್ನಲ್ಲ ನಾನು.
ಆ, ಹೌದು ತಾಂಡಿದೀವಿ, ನಾವು ತಾಂಡಿದೀವಿ.
ಬಿಡವಾ, ಐದ್ ಕೆಜಿನ ಐತೆ ಕಣಕ, ಸರಿ ಕಣ. ನೀನ್ ಹೇಳಿದ್ಮೇಲೆ ಅದು ನೀನೇ ಬಂಗ್ ನೋಡೋದು ಏನ್ ಹೇಳನೆ. ಬ್ಯಾಗು
ಬ್ಯಾಗ್ ನೂರ ಐವತ್ತು ಬರ್ತದ.
ಬ್ಯಾಗ್ ಹತ್ತು ಗ್ರಾಮ್ ಬರ್ತದ ಅಲ್ವಾ? ಎಷ್ಟು ಕೊಡ್ಬೇಕವ?
ಎರಡೂವರೆ ಸಾವಿರ ಕಮ್ಮಿ ಕೊಡಲ್ಲ. ಅದು ಹದಿನೈದು ರೂಪಾಯಿ ಅಲ್ಲ, ಏನು ಐನೂರು ರೂಪಾಯಿ.
ಎರಡ್ ಸಾವಿರದ ಇನ್ನೂರು ರೂಪಾಯಿ ತಗೋತೀನಿ ಬಾ, ಒಂದೇ ಮಾತು.
ಕೊಡ್ಬೋದು ಕೊಡಿ, ಏನ್ ಚೌಕಾಸಿ ಕೇಳಿಲ್ಲ. ಐದ್ ನಾಲ್ಕು ಇಪ್ಪತ್ತು ಎರಡ್ ಸಾವಿರ ಆಯ್ತದೆ.
ಅಲ್ಲ ಐತ್ ನೋಡವ, ಅಲ್ಲಿ ಕೊಡಿ, ನಿನ್ನ ಹತ್ರನೇ ಐತೆವ. ಯಾವ ದುಡ್ಡು ಹಿಡ್ಕವ, ಕರೆಂಟ್ ಹೊಡೆಯಲ್ಲ
ಕರೆಂಟ್ ಯಾಕೆ ಹೊಡಿತತೆ? ಕರೆಂಟ್
ಅಲ್ಲ, ಕರೆಂಟ್ ನಿನ್ ಕೋಳಿ ಬಿಟ್ಕೊಂಡಿದೀನಿ ನಾನು,
ಇಲ್ಲ, ಕೊಡಲ್ಲ. ಕಮ್ಮಿ ಅಲ್ಲಿ ಕೊಡ್ತೀನಿ.
ಐ ಅಕ್ಕ,
ಎರಡೂವರೆ ಸಾವಿರ ರೂಪಾಯಿ ಕೊಡು. ಮಾತಾಡ್ದಂಗೆ ಇಟ್ಕೋ.
ಕೊಡ್ತೀನವ ಇವಾಗ.
ಎರಡೂವರೆ ಸಾವಿರ ಕೊಟ್ಟು ಇನ್ನೆಲ್ ಮಾತಾಡಕ?
ಅದು ಎಲ್ಲಿ ಸರಿಯಾಗಲ್ಲ, ನೀನ್ ಹಂಗ ಹೋಗ್ಲೇ ಬೇಡ.
ಚೌಕಾಸಿ ಕೇಳಿಲ್ಲ, ಕೊಡಿ.
ಚೌಕಾಸಿ.
ವ್ಯಾಪಾರ ನಿಮಿಷ ತಾಯಿ, ಆರಂಭ ವರ್ಷ
ಹೌದು, ಇನ್ನೂರು ರೂಪಾಯಿ ಲಾಸ್ ಮಾಡ್ಕೊಳಕ್ಕಾಗತ್ತಾ?
ಅಲ್ಲ, ಅದಕ್ಕೇನೆ ಇನ್ನೂರು ರೂಪಾಯಿ ಲಾಸ್ ಮಾಡ್ಕೋಬೇಡ. ಐನೂರು ರೂಪಾಯಿ ಬಜಾರ್ ನಡೀತಾ ಇಲ್ಲ.
ಏನಿಲ್ಲ, ನಡೀತದೆ, ಏನಿಲ್ಲ.
ಅಲ್ಲ, ಐನೂರು ರೂಪಾಯಿ ಬಜಾರ್ ನಡೀತಾ ಇಲ್ಲ ತಾಯಿ, ಅದು ನನ್ಗೊತ್ತು.
ನಾನೂರು ರೂಪಾಯಿ ಕೊಡು, ಹೋಗ್ಲಿ, ನೂರು ರೂಪಾಯಿ ನಿನ್ಗೆ.
ಕೇಳಿದೀನಿ ಕಣವ ನಾನೇನೆ, ನಾನೇ ಕೇಳಿದೀನಿ.
ಅಯ್ಯೋ,
ಎರಡು ಎರಡ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿಲ್ಲ ನಿನಗೆ ನಾನು.
ನಾನೂರು ರೂಪಾಯಿ ಕೊಡು, ನಮ್ಗೆ ನೂರು ರೂಪಾಯಿ ಕೊಡು.
ಅಲ್ಲ, ಮುನ್ನೂರು ರೂಪಾಯಿ ಕೊಡಿ, ಹಿಡ್ಕೊಳ್ಳಿ
ನಾನೂರು ರೂಪಾಯಿ ಕೊಡು, ಐನೂರು ಐವತ್ತು ರೂಪಾಯಿನೂ ಕೊಡ್ಬೇಡ.
ಹಿಡ್ಕೊಳ್ಳಿ ದುಡ್ಡು.
ಐವತ್ತು ರೂಪಾಯಿನೂ ಕೊಡ್ಬೇಡ, ಮುನ್ನೂರು ರೂಪಾಯಿ ಲಾಸ್.
ಇರ್ಲಿ ಇರ್ಲಿ, ಹೋಗಿ ಕೊಟ್ಟವ್ರು ಹೋಗಿ.
ಮಗಂತ ಅದ ನೂರು ರೂಪಾಯಿ ಲಾಸ್ ಆಗಲ್ಲ, ಇದು ನಾನು ತಗ ನಾನು ಕುತ್ಕೊಂಡು ಮಾರ್ಬೇಕಾಗಿರೋ ತಾಯಿ.
ಇಲ್ಲ ಕಣಪ್ಪ, ನೂರ ಐವತ್ತು ರೂಪಾಯಿ ಲಾಸ್.
ನೂರೈವತ್ತು ರೂಪಾಯಿ ಲಾಸ್ ನಿಮ್ಗೆಲ್ಲ ಕಣವ, ಮುನ್ನೂರೈವತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀನಿ ನಾನು.
ಆಯ್ತು.
ನಾನೂರು ರೂಪಾಯಿ ಬಜಾರು. ಬೇಡ ಬೇಡ, ಹತ್ತು ರೂಪಾಯಿ ಹೋಗಿ ತಾಯಿ.
ನೂರ ಇನ್ನೂ ನೂರ ಇಲ್ಲ, ನೀನ್ ಹಂಗಕ್ಕೆ ಹೋಗ್ಬೇಡ.
ಇಲ್ಲ ಹೋಗಿ ಸುಂಕ ಕೊಡ್ತೀನಿ ಹೋಗಿ, ನಾನೇ ಸುಂಕ ನಾನೇ ಕೊಡ್ತೀನಿ ಹೋಗಿ.
ಇಲ್ಲ ಕಣಪ್ಪ.
ಮೂವತ್ತು ರೂಪಾಯಿ ಆಯ್ತದೆ ಸುಂಕ, ಇಪ್ಪತ್ತು ರೂಪಾಯಿ ಹೊಡಿದ್ರೆ ಹೋಗಿ, ಇನ್ನೇನಿಲ್ಲ ನನಗೆ. ಮೂವತ್ತು ರೂಪಾಯಿ ನಾನೇ ಕೊಡ್ತೀನಿ ಹೋಗಿ.
ಮಾಡ್ತಿದ್ರಣ್ಣ?
ಹ್ಮ್ ಹ್ಮ್ ಅದೇ.
ನೋಡಿ ಅಣ್ಣ, ಎರಡ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ ತಾಯಿಗೆ. ಇವು ಅರ್ಜಿ ಒರಿಜಿನಲ್ ನಾಟಿ. ಎಷ್ಟ್ ಬೀಳ್ತಾವ ಅಂತ ಒಂದೊಂದ್ ಕೋಳಿಗೆ ನೀವೇ ನೋಡ್ಕೊಳ್ಳಿ. ಒಂದ್ ಕೋಳಿಗೆ ಅಂದ್ರೂ ಎಂಟ್ನೂರು ಎಂಟ್ನೂರು ರೂಪಾಯಿ ಕೋಳಿ ಬೀಳ್ತು ಅಣ್ಣ. ಹಳ್ಳಿ ನಾಟಿ, ಅದ್ ಕೆಂಪಿದೆ, ಇದು ಕಪ್ಪಿದೆ, ಅದೇ ಅಣ್ಣ, ಅಷ್ಟೇ ಅಷ್ಟೇ ವ್ಯತ್ಯಾಸ ಅಣ್ಣ.
ಅಷ್ಟೇ.
ಆದ್ರೆ ಕೋಳಿ ಶೈನಿಂಗ್ ಇರ್ಬೇಕು. ಕೋಳಿ ನೋಡಿ, ಎಲ್ಲಾ ಕೋಳಿ ಹಿಡಿದ್ರು ರೆಕ್ಕೆ ಹಿಡಿದ್ರೇನೆ ಬಂದೇ ಬರುತ್ತೆ
ನೋವು ಆದ್ಮೇಲೆ.
ಆ, ಅಲ್ವಾ? ಇವಾಗ ಎಲ್ಲ ಯಾರೋ ಯೂಟ್ಯೂಬರ್ ಇನ್ನೊಬ್ರು ಮಾಡ್ತಾರೆ, ರೆಕ್ಕೆ ಹೇಳಿದ್ರೆ ಕೊಯ್ ಅನ್ಬೇಕು ಅಂತಂದ್ರೆ ಕೊಯ್ ಅನ್ನಿ ಅಂತದೆ. ಹಿಂಗ್ ಬೆಂಟು ಏನಂತೀನಿ, ಇಷ್ಟೇ ಅಣ್ಣ. ನಾಟಿ ಫಾರಂ ನಾಟಿ ಅಂತಂದ್ರೆ ಅಣ್ಣ ಅದು ಶೈನಿಂಗ್ ಇರಲ್ಲ ಅಣ್ಣ, ಕಟ್ಟಾಗಿರುತ್ತೆ ಅಣ್ಣ. ಮತ್ತೆ ನೀವು ಹಳ್ಳಿ ತಾಯಿ ಮರಿ ಮಾಡಿದ್ರೇನೆ ಮಾತ್ರ ಅದು ಕೋಳಿ ಒರಿಜಿನಲ್. ಈಚೆ ಬಿಟ್ರೇನೆ ಮಾತ್ರ. ತೋಟದಲ್ಲಿ ಸಾಕಿದೀವಿ, ಅದ್ರಲ್ಲಿ ಸಾಕಿದೀವಿ, ಇದ್ರಲ್ಲಿ ಸಾಕಿದೀವಿ ಅಂತಂದ್ರೆ ಅದು ಯಾವ್ದು ನಾಟಿ ಅಲ್ಲ ಅಣ್ಣ.
Thanks ಅಣ್ಣ.
ಧನ್ಯವಾದಗಳು ಅಣ್ಣ. ನೋಡಿ ಅಣ್ಣ.
ಏನ್ ಗುರು ನೀನು?
ಅಣ್ಣ.
ಒಂದು ಗ್ರಾಮ ಮಿಸ್ಸಿಲ್ಲ ಗುರು, ಒಂದು ಕೆಜಿ ಐತೆ.
ಆ.